ಭರವಸೆಗಳು ಈಡೇರಿಸಿದ ಕಾಂಗ್ರೆಸ್ ಸರ್ಕಾರ ಸಚಿವ ಎಂಸಿ ಸುಧಾಕರ್ ನೂತನ ಗೋದಾಮು ಉದ್ಘಾಟನಾ ಸಮಾರಂಭದಲ್ಲಿ ಸಚಿವರು ಭಾಗಿ ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ನಡೆದ ಕಾರ್ಯಕ್ರಮ ಚಿಂತಾಮಣಿ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಐದು ಭರವಸೆಗಳನ್ನು ಕೊಟ್ಟಿದ್ದು ಈಗಾಗಲೇ ನಾಲ್ಕು ಭರವಸೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದು ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುತ್ತಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರು ನುಡಿದರು ಇಂದು ತಾಲೂಕಿನ ಮರುಗಮಲೆ ಗ್ರಾಮದಲ್ಲಿ ಕೃಷಿ ಸಚಿವಾಲಯದ ಬಹುಸೇವಾ ಕೇಂದ್ರ ಯೋಜನೆಯ ಗ್ರಾಮೀಣ ಉಗ್ರಾಣ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಡಿಸಿಸಿ ಬ್ಯಾಂಕ್ ಉಳಿಯಬೇಕಾದರೆ ಸಾಲ ನೀಡಿರುವ ಪ್ರತಿಯೊಬ್ಬ ಮಹಿಳೆಯರು ಸಮಯಕ್ಕೆ ತಕ್ಕಂತೆ ಸಾಲವನ್ನು ಮರುಪಾವತಿ ಮಾಡಿ ಮಹಿಳೆಯರು ಸಬಲೀಕರಣರಾಗಬೇಕು ಎಂದು ಹೇಳಿದ ಅವರು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಮೊದಲನೇ ಬಾರಿಗೆ ಶಾಸಕನಾಗಿದ್ದೆ ಈ ಸಂದರ್ಭದಲ್ಲಿ ಪುಣ್ಯಕ್ಷೇತ್ರವಾದ ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದ್ದೆ ಎಂದು ಹೇಳಿದರು ಸಂಘದ ಅಧ್ಯಕ್ಷರಾದ ಲಕ್ಷ್ಮೀ ನಾರಾಯಣ ರೆಡ್ಡಿರವರು ಮಾತನಾಡಿ ಸೇವಾ ಸಹಕಾರ ಸಂಘದ ಅಭಿವೃದ್ಧಿಗಾಗಿ ಸಚಿವರ ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಸಹಕಾರ ಬೇಕಾಗಿದೆ ಎಂದು ಕೋರಿದರು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎನ್ ನಾಗಿರೆಡ್ಡಿ ಪಟೇಲ್ ಅಶ್ವತ್ ನಾರಾಯಣ ರೆಡ್ಡಿ ಎಸ್ ಕೃಷ್ಣಪ್ಪ ಜೇ ನಾಗರಾಜ್ ಶ್ರೀರಾಮರೆಡ್ಡಿ ವೀಣಾ ಸೋಮಶೇಖರ ರೆಡ್ಡಿ ಮುನಿರತ್ನಮ್ಮ ಶಂಕರಪ್ಪ ಎನ್ಸಿ ಆಂಜನೇಯ ರೆಡ್ಡಿ ವಿನಾರಾಯಣಸ್ವಾಮಿ ಎಂಎನ್ ವೆಂಕಟೇಶ್ ರೆಡ್ಡಿ ಶೇಖ್ ನಜೀರ್ ಫಯಾಜ್ ಅಹಮದ್ ಶ್ರೀರಾಮಪ್ಪ ಚಂದ್ರಪ್ಪ ಕೆಎನ್ ಬೈರೆಡ್ಡಿ ನಿರ್ಮಲಮ್ಮ ರಾಧಮ್ಮ ಜೆ ನಾಗರಾಜ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಆದೇಶ ಪತ್ರವನ್ನು ತಂದಿದ್ದಾರೆ ಆಮೇಲೆ ಎ ಟಿ ಎಂ ಕಾರ್ಡ್ಗಳು ತಂದಿದ್ದಾರೆ ಇವತ್ತು ಅವರಿಗೆಲ್ಲ ಕೊಟ್ಟು ಅವರ ಅಕೌಂಟ್ಗೆ ಸೋಮವಾರದ ಮೇಲೆ ಬೀಳಬಹುದು ಈಗ ಹನ್ನೊಂದು ಸಂಘಗಳಿಗೆ ಎಷ್ಟು ಲಕ್ಷದ ಐವತ್ತೈದು ಲಕ್ಷ ರೂಪಾಯಿಗಳನ್ನ ನನ್ನ ನಮ್ಮ ಸಚಿವರು ಮತ್ತು ನಾಗರೆಡ್ಡಿ ಅವರು ಮತ್ತೆ ಈ ಒಂದು ಡಿ ಸಿ ಸಿ ಬ್ಯಾಂಕಲ್ಲಿ ಚರ್ಚೆ ಮಾಡಿ ಆ ಒಂದು ಹಣವನ್ನು ಶಾಂಕ್ಷನ್ ಮಾಡಿಸಿದ್ದಾರೆ ಅದನ್ನು ನಾವು ಇವಾಗ ಇವಾಗ ಎ ಟಿ ಎಂ ಕಾರ್ಡ್ ಕೊಡ್ತೇವೆ ಸೋಮವಾರದ ಮೇಲೆ ಅಕೌಂಟ್ಗಳು ಬರುತ್ತೆ ಈ ರೀತಿ ಈ ಒಂದು ಸಹಕಾರ ಕ್ಷೇತ್ರ ಅಭಿವೃದ್ಧಿ ಆಗಲಿಕ್ಕೆ ಒಂದು ಕಾರಣವನ್ನ ತಾಲೂಕಿನ ಜನತೆ ಮತ್ತು ಶ್ರೀ ಶಕ್ತಿ ಸಂಘಗಳು ತಿಳ್ಕೋಬೇಕಾಗ್ತದೆ ನಾನು ಅನೇಕ ಸಲಿ ಮೊನ್ನೆ ಕರ್ಪಲ್ಲಿ ಹೇಳಿದ್ದೇನೆ ಇದು ಯಾರು ಹೇಳೋದಿಲ್ಲ ನಮ್ಮ ಮುಖಂಡರು ಕೋಟ್ಯಾಂತರ ರೂಪಾಯಿ ಇವತ್ತು ಚಿಂತಾಮಣಿ ತಾಲೂಕಿಗೆ ಹೇಗೆ ಬಂತು ಅಂತಕ್ಕ ಅರ್ಥ ಮಾಡ್ಕೋಬೇಕು ಕೆಲವರು ಹಣ ನಾವು ಅರ್ಜಿ ಆಗ ತಕ್ಷಣ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ ತಪ್ಪೋದು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಹನ್ನೊಂದು ತಾಲೂಕುಗಳು ಡಿ ಸಿ ಸಿ ಬ್ಯಾಂಕ್ ಒಂದೇ ಇರೋದು ಆ ಬ್ಯಾಂಕ್ ಯಾವ ರೀತಿ ಸಾಲ ಬರುತ್ತೆ ಅಂತಕ್ಕಂಥದ್ದು ನಾವು ಸ್ವಲ್ಪ ತಿಳ್ಕೊಬೇಕಾಗ್ತದೆ ಇವತ್ತು ನಾಗರೆಡ್ಡಿ ಅವರನ್ನ ನಮ್ಮ ಸಚಿವರು ಐದು ವರ್ಷಗಳ ಹಿಂದೆ ದೂರದೃಷ್ಟಿಯನ್ನು ಇಟ್ಕೊಂಡು ಅವತ್ತು ಏಳೆಂಟು ಸದಸ್ಯರಿದ್ದರು ಅಷ್ಟೇ ನಮ್ಮ ತಾಲೂಕಿನಲ್ಲಿ ಅವರನ್ನು ಗೆಲ್ಲಿಸಿ ಈ ತಾಲೂಕಿನಲ್ಲಿ ನಿರ್ದೇಶಕರನ್ನಾಗಿ ಮಾಡಿ ಇವತ್ತು ಡಿಸಿಸಿ ಬ್ಯಾಂಕ್ ವತಿಯಿಂದ ಸುಮಾರು ಐದು ವರ್ಷಗಳಿಂದ ನಮ್ಮ ಸಚಿವರು ಬಹಳ ಶ್ರಮ ವಹಿಸಿ ಶ್ರದ್ಧೆ ವಹಿಸಿ ಐದು ವರ್ಷದಿಂದ ನಾಗರೆಡ್ಡಿ ಸರ್ಕಾರದಿಂದ ಇವತ್ತು ನಮ್ಮ ತಾಲೂಕಿನಲ್ಲಿ ನಲವತ್ತು ಸಾವಿರ ಶ್ರೀಶಕ್ತಿ ಮಹಿಳೆಯರಿಗೆ ಇವತ್ತು ಇನ್ನೂರು ಕೋಟಿ ರೂಪಾಯಿಯನ್ನು ಸಹ ಸೇರಿ ನಮ್ಮ ಸಚಿವರು ಬಹಳ ಶ್ರದ್ಧೆ ವಹಿಸಿ ಆ ಒಂದು ಇನ್ನೂರು ಕೋಟಿ ರೂಪಾಯಿಯನ್ನು ಈ ತಾಲೂಕ್ಗೆ ಬರೋದಕ್ಕೆ ಬಹಳ ಪ್ರಯತ್ನವನ್ನ ಮಾಡಿದ್ದಾರೆ ಇದನ್ನೆಲ್ಲ ಶ್ರೀಶಕ್ತಿ ಸಂಘದವರು ತಿಳ್ಕೋಬೇಕು ಸುಮ್ ಸುಮ್ನೆ ನಾವು ಅರ್ಜಿ ಅರ್ಜಿ ಹಾಕಿದ ತಕ್ಷಣ ಬರೋದಿಲ್ಲ ನಮ್ಮಂತವ್ರು ಬೇಕಾದಷ್ಟು ಜನ ಇದಾರೆ ಹನ್ನೊಂದು ತಾಲೂಕಿನಲ್ಲಿ ಅದೇ ರೀತಿ ಇವತ್ತು ಕೆ ಸಿ ಸಿ ಸಾಲ ಇಡೀ ತಾಲೂಕಿನಲ್ಲಿ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಯನ್ನ ಕೆ ಸಿ ಸಿ ಸಾಲಕ್ಕೆ ನಮ್ಮ ಸುಧಾಕರ್ ರೆಡ್ಡಿ ಅವರ ಸಹಕಾರದಿಂದ ನಾಗರೆಡ್ಡಿ ಅವರು ಶಾಂಕ್ಷನ್ ಮಾಡಿ ಇಡೀ ತಾಲೂಕಿನಲ್ಲಿ ಇರತಕ್ಕಂತ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಬೇರೆ ಬೇರೆ ಸಾಲಗಳು ಫಾರಂ ಆಗಿರ್ಬೋದು ಇಟಿಕೆಗೋಡು ಆಗಿರ್ಬೋದು ಬೇರೆ ಬೇರೆ ರೀತಿಯಾದಂತಹ ಸಾಲಗಳನ್ನು ಸಹ ಸಿ ಬ್ಯಾಂಕ್ ವತಿಯಿಂದ ಇಬ್ಬರು ನಮ್ಮ ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ಸಾಲಗಳನ್ನ ಕೊಡಿಸಿದ್ದಾರೆ ಅರ್ಜಿ ಆದ ತಕ್ಷಣ ಸಾಲ ಬರೋದಿಲ್ಲ ಅದರ ಹಿಂದೆ ಸುಧಾಕರ್ ರೆಡ್ಡಿಯವರ ಪರಿಶ್ರಮ ನಾಗರೆಡ್ಡಿ ಅವರ ಹೋಗಿ ಆ ಕೆಲಸ ಮಾಡ್ಕೊಂಡು ಬರತಕ್ಕಂತ ಎಲ್ಲಾ ಕೆಲಸಗಳು ನಡೆದ್ರೇನೆ ಶ್ರೀ ಶ್ರೀ ಸಂಘಗಳಿಗೆ ಅಕೌಂಟ್ ಬರೋದು ಇವತ್ತು ಈ ಹನ್ನೊಂದು ಸಂಘಗಳು ಎಲೆಕ್ಷನ್ ಮುಂಚೆ ಫೈಲುಗಳು ಸುಮಾರು ಒಂದು ವಾರದಿಂದ ಇಬ್ರು ಡಿ ಸಿ ಸಿ ಬ್ಯಾಂಕ್ ಫೋನ್ ಮಾಡಿ ನಾಗಾರೆಡ್ಡಿ ಅವರು ಹೋಗಿ ಏನು ನಾವು ಭರವಸೆಗಳು ಕೊಟ್ಟಿದ್ವಿ ಚುನಾವಣೆ ಮುಂಚೆ ನಾಲ್ಕು ಭರವಸೆ ಈಡೇರಿಸಿದ್ವಿ ಬಸ್ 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 ಮೀನ್ ಜಾರಿ ಪೈಸಲ್ಲಿ

ಗೃಹ ಜ್ಯೋತಿ ಸ್ಕೀಮ್ ಕರೆಂಟ್ ಫ್ರೀ ಹೋಗನಾ ಕರೆಂಟ್ ಬಿಲ್ ಕರೆಂಟ್ ಬಿ ಫ್ರೀ ಹೋಗೇ ಫ್ರೀ ಇದು ಹೋಗನಾ ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದ ನೂರ ರೂಪಾಯಿ ಒಬ್ಬರಿಗೆ ನೂರ ರೂಪಾಯಿ ಒಬ್ಬರಿಗೆ ಅಂದ್ರೆ ಓ ಪೈಸಾ ಬಿ ಯಾರ కావాలంటే మీరూ దుడ్డు కడితే మీకు రెండు వేల రూపాయలు నెలకి వస్తా ఉంది అన్ని రకాలుగా సౌలత్తంది మీ మంచిదానికి యాభై వేలు ఇస్తారు ఒక్కొక్కరికి గురువారం మీకు అకౌంట్ కి వేస్తారు గురువారం మీ పది ఏం వారు మీపోతుంది శనివారం వచ్చే గురువారం ఐదారు ఆరు అకౌంట్ కి వస్తారు డీటెయిల్స్ అంతా సొసైటీ చెప్తారు దాని ఇంకా ఇప్పుడు ఈ సతి ఇంట్రెస్ట్ ఉంది కదా రెండు వేల నాలుగో ఇస్వీలో ఫస్ట్ ఎమ్మెల్యే అయినప్పుడు చాలా ఆశ పెట్టుకోండి మురుగుల దర్గాకి చాలా ఒక మంచి రకంగా అభివృద్ధి చదువు మీరందరూ మక్కా మదీనా ఇవన్నీ చూసుకొస్తారు ఇక్కడ చాలా జనాలు చూసిండారు ఇంకా చాలా జనాలు చూసిండే చూసిండే వాళ్ళకి తెలుసు ఎంత అంత రకంగా వ్యవస్థ ఉంది ఎట్లుంది అంత అన్ని లక్షాంతర జనాలు లక్షాంతర జనాలు వచ్చినా కూడా వ్యవస్థనే ఆ రకంగా మనము ఇక్కడ ఎంత సాధ్యమైతుందో అట్లా చేయాలని రెండు వేల నాలుగో ఇస్వి పంతొమ్మిది ఏళ్ళ అవకాశం సిక్లే ఇప్పుడు ఒక అవకాశం అయింది మన మినిస్టర్ జమీర్ అహ్మద్ ఖాన్ కూడా మాట్లాడినాను మన ఎమ్మెల్సీ నజీర్ మన పొలిటికల్ సెక్రటరీ సీఎం కే రాజకీయ కార్యదర్శి నేను వాళ్ళు చెప్పి వాళ్ళందరూ ఆయా మీరు రెడీ చేయండి మేము మీ జట్లో ఉందామని చెప్పినారు మినిస్టర్ కూడా సంపూర్ణంగా సహకారం ఇస్తా ఉన్నారు జమీర్ అహ్మద్ కనూన్ లో ఇప్పుడప్పుడే సర్వే పూర్తి సర్వే అయింది అనే ఆర్కిటెక్ట్ ఉన్నారు మా ఫ్రెండ్ వాళ్ళకి ఇది డిజైన్ చేసేదానికి చెప్పినాము ఇంకా టైం పడుతుంది ఇంకా నెల రెండు నెలలు పైన అవుతుంది అదంతా తయారైనా చెప్తాము అంతా ఒకసారి అవుతుంది అనేది కూడా చూస్తాము ఎంతెంత ఒక స్టేజ్ బై స్టేజ్ ఎంత సేషక్ అవుతుందో దానితో ఒక ప్లాన్ పద్ధతిగా పద్ధతిగా ఒక సిస్టమ్ ప్రకారంగా దర్గా చుట్టూ ఉండే జాగా ఉండొచ్చు ఈ భాగం ఉండొచ్చు ఈ భాగం మీరే ఏం బాగా అయింది కదా అని చెప్పి మీరే ఉద్ధరిస్తారు ఆ రకంగా చేయాలని ఆశ పెట్టుకున్నాను ఖండితంగా ఐదేళ్లలో ఎవరో ఖండితంగా ఒక మట్టానికి తీసుకొస్తాన ఒక భరోసా మీకు అందరికీ ఇస్తా ఉన్నాను ఇది కాక రోడ్ కూడా అంతే రోడ్ చాలా కర్వ్ ఉంది చాలా ఏమైంది రోడ్ ప్రాబ్లం రోడ్ బాగలేకపోయినా సమస్య రోడ్ రోడ్లోనే కాదు యాక్సిడెంట్ మదనపల్లి కడప రోడ్ లో కూడా యాక్సిడెంట్ అయితా ఉంది సిడ్లగడ్ రోడ్ లో కూడా ఇప్పుడు రాత్రి కూడా నేను యాక్సిడెంట్ అయింది అది అలా జనాలు హుషారు లేకుండా గాలి తోలుతారు అనేది చాలా కష్టం చాలా మనము మనము ప్రాణం